ಇನ್ಸ್ಪೆಕ್ಷನ್ ಮಾಡಿ ಅಲ್ಲ ಸರ್ ಅಲ್ಲಿ ಇದೆ ಸರ್ ತಾವು
ನೀವೆಲ್ಲ ಆಟ ಆಡ್ತಾ ಇದ್ರ ಎಲ್ಲ ಟೀಚರ್ಸ್ ಎಲ್ಲ ಇಲ್ಲಿ ನೀವು ಕಂಪ್ಲೇಂಟ್ ಮಾಡೋರು ಯಾವ ನನ್ನ ಹತ್ರ ಕಂಪ್ಲೇಂಟ್ ಮಂತ್ರಿ ಮಾಡೋ ಕಂಪ್ಲೇಂಟ್ ಬೇಕಲ್ಲ ಅವ್ರ ವಾಶ್ರೂಮ್ ಎಲ್ಲ ಇವ್ರ ವಾಶ್ರೂಮ್ ಏನ್ ಆಟ ಆಡ್ತಾ ಇದ್ದಾರೆ ನೀವು?
ಇಲ್ಲ ಅದೇ ಇವ್ರು ನಾನಲ್ಲ ಸರ್ ಇವರು ಫ್ಯಾಕಲ್ಟಿ ಅಲ್ಲ ಟೀಚರ್ಸ್ ಬಂದು ಈ ತರ ಇದೆ
ಹುಷಾರಾಗಿದೆ ನಿಮ್ಗೆಲ್ಲ ಕಿತ್ತೋಗುತ್ತೆ ಎಲ್ಲ ನಿಮ್ಗೆ ಹೇಳ್ತಾ ಇದ್ದೀನಿ ನೀವೆಲ್ಲ ಆಟ ಆಡ್ತಾ ಇದ್ರ ಎಲ್ಲ ಟೀಚರ್ಸ್ ಎಲ್ಲ ಇಲ್ಲಿ ನೀವು ಕಂಪ್ಲೇಂಟ್ ಮಾಡೋರು ಯಾವ ನನ್ನ ಹತ್ರ ಕಂಪ್ಲೇಂಟ್ ಮಂತ್ರಿ ಮಾಡೋ ಕಂಪ್ಲೇಂಟ್ ಬೇಕಲ್ಲ ಅವ್ರ ವಾಶ್ರೂಮ್ ಎಲ್ಲ ಇವ್ರ ವಾಶ್ರೂಮ್ ಏನ್ ಆಟ ಆಡ್ತಾ ಇದ್ದಾರೆ ನೀವು?
ಸರ್ ಇನ್ಸ್ಪೆಕ್ಷನ್ ಮಾಡಿ ಅಲ್ಲ ಸರ್ ಅಲ್ಲಿ ಇದೆ ಸರ್ ತಾವು ಇಲ್ಲ ಅದೇ ಇವ್ರು ನಾನಲ್ಲ ಸರ್ ಇವರು ಫ್ಯಾಕಲ್ಟಿ ಅಲ್ಲ ಟೀಚರ್ಸ್ ಬಂದು ಈ ತರ ಇದೆ
ಹುಷಾರಾಗಿದೆ ನಿಮ್ಗೆಲ್ಲ ಕಿತ್ತೋಗುತ್ತೆ ಎಲ್ಲ ನಿಮ್ಗೆ ಹೇಳ್ತಾ ಇದ್ದೀನಿ ನೀವೆಲ್ಲ ಆಟ ಆಡ್ತಾ ಇದ್ರ ಎಲ್ಲ ಟೀಚರ್ಸ್ ಎಲ್ಲ ಇಲ್ಲಿ ನೀವು ಕಂಪ್ಲೇಂಟ್ ಮಾಡೋರು ಯಾವ ನನ್ನ ಹತ್ರ ಕಂಪ್ಲೇಂಟ್ ಮಂತ್ರಿ ಮಾಡೋ ಕಂಪ್ಲೇಂಟ್ ಬೇಕಲ್ಲ ಅವ್ರ ವಾಶ್ರೂಮ್ ಎಲ್ಲ ಇವ್ರ ವಾಶ್ರೂಮ್ ಏನ್ ಆಟ ಆಡ್ತಾ ಇದ್ದಾರೆ ನೀವು?
ಸರ್ ಇನ್ಸ್ಪೆಕ್ಷನ್ ಮಾಡಿ ಅಲ್ಲ ಸರ್ ಅಲ್ಲಿ ಇದೆ ಸರ್ ತಾವು ಇಲ್ಲ ಅದೇ ಇವ್ರು ನಾನಲ್ಲ ಸರ್ ಇವರು ಫ್ಯಾಕಲ್ಟಿ ಅಲ್ಲ ಟೀಚರ್ಸ್ ಬಂದು ಈ ತರ ಇದೆ
ಹುಷಾರಾಗಿದೆ ನಿಮ್ಗೆಲ್ಲ ಕಿತ್ತೋಗುತ್ತೆ ಎಲ್ಲ ನಿಮ್ಗೆ ಹೇಳ್ತಾ ಇದ್ದೀನಿ
ಸರ್
ಅಮ್ಮ ಹಾಂ ನಾವು ಮಾಡ್ತಾ ಇದ್ದೀವಿ ಮಾಡ್ಕೊಡ್ತೀವಿ ಇದು ಇದರಲ್ಲೇ ಮಾಡ್ತಾ ಇದ್ದೀವಿ ಈಗ ಇದರಲ್ಲೇ ವಾಶ್ರೂಮ್ಸ್ ಎಲ್ಲ ಇದರಲ್ಲೇ ಬರ್ತದೆ ಒಂದೊಂದು ಫ್ಲೋರ್ಗೂ
ಸರ್ ಮತ್ತೆ ವಾಶ್ರೂಮ್
ಈಗ ವಾಶ್ರೂಮ್ಸ್ ಬಂದು ಅಲ್ಲೊಂದು ಜಾಗದಲ್ಲಿ ಇದೆ ಆ
ಒಂದೊಂದು ಕಾಣ
ಅಲ್ಲಿದೆ ಸರ್ ಬಟ್ ನೀಟ್
ಕಡೆನೂ ಇದೆ ಎರಡು ಜಾಗದಲ್ಲಿ
ಸರ್ ಅಲ್ಲಿವರೆಗೂ ಅದು ಬರೋವರೆಗೂ ಸರ್ ಇವಾಗಿರೋ ವಾಶ್ರೂಮ್ಸ್ ಇಲ್ಲೊಂದಿದೆ ಅಲ್ಲೊಂದಿದೆ ಸರ್ ಅದರಲ್ಲಿ ಇವಾಗೂ ಅಂದ್ರೆ ವಾಶ್ ಮಾಡಿ ಯೂಸ್ ಮಾಡೋಕ್ಕೆ ಎಲ್ಲ ಮೆಟೀರಿಯಲ್ಸು ತುಂಬ ಓಲ್ಡ್ ಸರ್ ಅಲ್ಲಿ ಇನ್ಫೆಕ್ಷನ್ ಆಗೋದು ಸಮ್ಟೈಮ್ಸ್ ವಾಟರ್ ಇರೋದಿಲ್ಲ ಅದೆಲ್ಲ ನೀಟಾಗಿ ನಮಗೆ ಬೇಕು ಸರ್ ಮತ್ತೆ
ಇಲ್ಲ ಸರ್
ನೀರು ಏನು ಮಾಡ್ಕೊಂಡಿದ್ದೀರಾ
ಪ್ಯಾಟ್
ಸರ್ ಬೋರ್ ಒಂದಿದೆ ಸರ್ ಬೋರ್ ಒಂದಿದೆ ಬೋರ್
ಸರ್
ಬೋರ್ ರಿಪೇರಿ ಮಾಡಿಸ್ತಾರೆ
ಬೋರು ನಾನೇ ಮೊದಲು ಮೋಟ್ರ್ ಹೋಗಿದ್ದು
ಸರ್ ಒಂದು
ಬೋರ್ ಇಳಿಸ್ಕೊಟ್ರು ಸರ್
ಪೈಪ್ ಲೈನ್ ಎಲ್ಲ ಹಾಕ್ಸಿ ಮೋಟ್ರ್ ಹಾಕ್ಸಿ ಎಲ್ಲ ಮಾಡಿಸಿ
ಆ ಕಡೆ ಹೋಂಡಾ ಅವ್ರದ್ದು ಒಂದು ಇದೆ ಸರ್ ಹತ್ತು ಹದಿನೈದು ಹನ್ನೆರಡು ಟಾಯ್ಲೆಟ್ಸ್ ಇದೆ
ಆ ಕಡೆ ಎಲ್ಲ ವಾಟರ್ ಪೈಪ್ ಎಲ್ಲ ಮಾಡಿ
ಎಲ್ಲ ನೀರು ಕೊಟ್ಟಿದ್ದೀವಿ
ಅಲ್ಲಿ ಅಲ್ಲಿದೆ ಅಲ್ಲೆಲ್ಲ ಫೆಸಿಲಿಟೀಸ್ ಇದೆ
ಅಂದ್ರೆ ದೂರ ಅಂತನಾ ಅಲ್ಲಿಗೆ ಹೋಗೋಕ್ಕೆ
ನೀರಿಲ್ವೇನ್ರಿ
ಇಲ್ಲ ಸರ್ ಇಲ್ಲಿರೋದು
ಚೆನ್ನಾಗಿದೆ ಸರ್ ನೀರು
ಆ?
ಅಲ್ಲಿವರೆಗೂ ರೆಡಿ ಮಾಡ್ಕೊಡಿ
ಬರ್ತಾ ಇದೆ ಸರ್ ಅಲ್ಲ ನೀವು ಬನ್ನಿ ಅಲ್ಲಿ
ನೀರಿಲ್ಲ ಅಂತ ಹೇಳ್ತಾ ಇದ್ರೆ ಇಲ್ಲಿ
ಅಲ್ಲಮ್ಮ ಅಲ್ಲಿ ಅಲ್ಲಿರೋದು ಅಲ್ಲಿರೋದು
ಬನ್ನಿ ಸರ್ ಫಿಸಿಕಲ್ ಆಗಿ ನೀವೇ ಇನ್ಸ್ಪೆಕ್ಷನ್ ಮಾಡಿ ಅಲ್ಲ ಸರ್ ಅಲ್ಲಿ ಇದೆ ಸರ್ ತಾವು ಇಲ್ಲ ಅದೇ ಇವ್ರು ನಾನಲ್ಲ ಸರ್ ಇವರು ಫ್ಯಾಕಲ್ಟಿ ಅಲ್ಲ ಟೀಚರ್ಸ್ ಬಂದು ಈ ತರ ಇದೆ
ಏನ್ ನೀವೆಲ್ಲ ಆಟ ಆಡ್ತಾ ಇದ್ರ ಎಲ್ಲ ಟೀಚರ್ಸ್ ಎಲ್ಲ ಇಲ್ಲಿ ನೀವು ಕಂಪ್ಲೇಂಟ್ ಮಾಡೋರು ಯಾವ ನನ್ನ ಹತ್ರ ಕಂಪ್ಲೇಂಟ್ ಮಂತ್ರಿ ಮಾಡೋ ಕಂಪ್ಲೇಂಟ್ ಬೇಕಲ್ಲ ಅವ್ರ ವಾಶ್ರೂಮ್ ಎಲ್ಲ ಇವ್ರ ವಾಶ್ರೂಮ್ ಏನ್ ಆಟ ಆಡ್ತಾ ಇದ್ದಾರೆ ನೀವು? ಹುಷಾರಾಗಿದೆ ನಿಮ್ಗೆಲ್ಲ ಕಿತ್ತೋಗುತ್ತೆ ಎಲ್ಲ ನಿಮ್ಗೆ ಹೇಳ್ತಾ ಇದ್ದೀನಿ
ಸರ್ ಎಮ್ ಎಲ್ ಅವರೇ ಒಂದು ಮೋಟ್ ಬೋರ್ ಹಾಕ್ಸಿ ಮೋಟರ್ ಹಾಕ್ಸಿ ವ್ಯವಸ್ಥೆ ವ್ಯವಸ್ಥೆ ಮಾಡಿದ್ರು ಸರ್ ನೀರಿಗೆ
ಮೋಟ್ರ್ ಹಾಕ್ಸಿ ಬೋರ್ ಹಾಕ್ಸಿ ನೀರು ಕೊಟ್ಟು ಎಲ್ಲ ಕೊಟ್ಟಿದ್ರೆ ಟಾಯ್ಲೆಟ್ ಅಲ್ಲಿ ನೀರಿಲ್ಲ ಇನ್ನೊಂದಲ್ಲಿ ನೀರಿಲ್ಲ ಅಂತ ಹೇಳ್ಬಿಟ್ಟು ಇವಾಗ ಕಂಪ್ಲೇಂಟ್ ಮಾಡ್ತೀರಾ ಬಂದಿಲ್ಲ
ಎಲ್ಲ ಹೇಳ್ಬೇಕಲ್ಲ ಹೋಗಿ ನೀವು.
ನೀವು ಯಾವತ್ತಾದ್ರೂ ಏನಾದ್ರೂ ಹೇಳಿರೋದಿಲ್ಲ ಅಂತ ಹೇಳಿದೀವೇನ್ರಿ ಈಗ ಬಂದು ಇವ್ರ ಹತ್ರ ಯಾವತ್ತನ ಹೇಳಿದ್ದೀರಿ ನಾವು ನಮ್ಗೆ?
ಸರ್ ನಾನು ನನ್ನ ಸರ್ ನನ್ನ ಗಮನಕ್ಕೆ ಯಾರು ಹೇಳಿಲ್ಲ ಈಗ ಬಂದು ಈಗ ಫ್ಯಾಕಲ್ಟಿ ಬಂದು ಈ ತರ ಹೇಳ್ತಾರೋದು ಇವ್ರು ಇವ್ರು ಮೇಡಮ್ ಹೇಳ್ತಾರೋದು ಇವ್ರು ಸರ್
ಸ್ಟೂಡೆಂಟ್ಸ್ ಹೇಳಿದ್ ಇಲ್ಲಣ್ಣ ನಾನು
ನೀವ್ ಹೇಳಿದ್ ನನ್ಗೆ ಹೇಳಿದ್ರೆ ಯಾವತ್ತನ ನೀವು
ಹೇಳ್ತಾರೋದು ಇವ್ರು ಸ್ಟೂಡೆಂಟ್ ಹೇಳಿ ಕರ್ಸೋದು ಸರ್ ಇವ್ರು
ಸರ್ ನಾವು ಮೊದ್ ಫಸ್ಟ್ ಸ್ಟಾರ್ಟಿಂಗ್ ನೀವು ಇದಕ್ ಬಂದಾಗ ನಾನು ಅವಾಗ ಹೇಳಿದ್ದೆ ರೆಸ್ಟ್ ರೂಮ್ ಒಂದ್ ಹೇಳಿದ್ದೆ ಅಷ್ಟೇ ಸರ್ ರೆಸ್ಟ್ ರೂಮ್ ನಾನು ಕೇಳ್ದೆ ಅವಾಗ್ಲಿಂದ ರೆಸ್ಟ್ ರೂಮೇ
ನಾನು ಯಾವತ್ತು ಟಾಯ್ಲೆಟ್ಸ್ ಇಲ್ಲ ಅಂತ ನೀರೆಲ್ಲ ಹಾಕೊಟ್ನ ಇಲ್ವಾ ಬೋರ್ ನೀರಿಲ್ಲ ಪ್ರಾಬ್ಲಮ್ ಇಲ್ಲ ಅದು ಬೋರು ನನ್ನ
ಇಲ್ಲಿ ಸರ್
ಕೇಳ್ತಾ ಇರೋದು ಸರ್
ಸ್ವಂತ ದುಡ್ಡಲ್ಲಿ ಹಾಕೊಟ್ಟಿರೋದು ಅದು ಬೋರ್ ಮೋಟ್ರ್ ಹಾಕಿರೋದು ನನ್ನ ಸ್ವಂತ ದುಡ್ಡಲ್ಲಿ ಗೌರ್ಮೆಂಟ್ ದುಡ್ಡಲ್ಲ
ಒಂದು ಇದೆ ಹತ್ತು ಹತ್ತು ರೂಮ್ ಹತ್ತು ಟಾಯ್ಲೆಟ್ಸ್ ಇದೆ ಸರ್ ಇಲ್ಲಿ ಸರ್ ಹನ್ನೆರಡು ಟಾಯ್ಲೆಟ್ಸ್ ಇದೆ ಸರ್ ಬೋರ್ ಹಾಕಿ ಒಂದು ನೀ- ನೀರಿನ ವ್ಯವಸ್ಥೆ ಮಾಡಿದ್ದಾರೆ
ಸರ್ ಮಾಡ್ಕೊಟ್ಟಿದ್ದಾರೆ ಮತ್ತೆ ನಮ್ ಫಂಡ್ಸ್ ನಾವು ಒಂದು ಕೇಳ್ತಾ ಇರೋದು ಇದು ಕಾನ್ಫರೆನ್ಸ್ ಏನಾನ ಮಾಡಿದ್ರೆ ಫ್ಯಾಕಲ್ಟಿ ತಂದ್ರೆ ಫ್ಯಾಕಲ್ಟಿಗೆ ರೆಸ್ಟ್ ರೂಮ್ ಇಲ್ಲ ಅಂತಾನೆ ಕೇಳ್ತಾ ಇರೋದು ಸರ್
ಇಲ್ಲ ನೀವು ಯಾವತ್ತು ನನಗೆ ಟಾಯ್ಲೆಟ್ ಇಲ್ಲ ನೀವು ಯಾವತ್ತು ನನಗೆ ನೀವು ಬಿಲ್ಡಿಂಗ್ಸ್ ಬೇಕು ಅವು ಬೇಕು ಅಂತ ಕೇಳಿ ಮಿನಿಸ್ಟರ್ ಬಂದಿದ್ರೆ ಯಾವತ್ತು ಹಾಕಿದ್ರೆ ಕೊಟ್ಟೆ ಟಾಯ್ಲೆಟ್ಸ್ ಪ್ರಾಬ್ಲಮ್ ಇದೆ ಅದಿದೆ ನೀರಿಲ್ಲ ಅಂತ ಹೇಳಿದ್ರೆ ಇವಾಗ ನೀರಿಲ್ಲ ಅಂತ ಹೇಳಿದ್ರೆ ನೀರು ಬೋರ್
ಅದನ್ನೇ ಕೇಳ್ತಾ ಇರೋದು ಸರ್. ಸರ್ ಅದ್ ನಾವಲ್ಲ ಅದು ಸ್ಟೂಡೆಂಟ್ಸ್
ಎಲ್ಲ ಬರ್ತಾ ಇದೆ ಸರ್ ಬನ್ನಿ will
ಹಾಕ್ಸ್ಕೊಟ್ಟಿದ್ದೀನಿ ನಾನು
ಹೇಳ್ತಾ ಇರೋದು ನಾವಲ್ಲ sir ನಾನ್
physically check sir ಅಲ್ಲಿ ಅಲ್ಲಿ ಬರ್ತಾ
ನೀವು ಹೇಳಿದ್ರ
ಬರೀ ರೆಸ್ಟ್ ರೂಮ್
ಇದೆ ಸರ್ ಅಲ್ಲಿ ಇದೆ
ಟಾಯ್ಲೆಟ್ಸ್ ಬೇಕು ಅಂತ ಹೇಳಿದ್ರಲ್ಲ ನೀವು
ಸರ್ ನಾನು ರೆಸ್ಟ್ ರೂಮ್ ಕೇಳಿದ್ದೆ ನಮ್
ಹೋಂಡಾ ಕಂಪನಿಯವರು ಒಂದು ಹದಿನೈದು ಟಾಯ್ಲೆಟ್ಸ್
ಹೌದು ಬೇಕು ಅಂತ ಕೇಳಿ ನಾನು
ಫ್ಯಾಕಲ್ಟಿಗೆ
ಕಟ್ಸಿದ್ದಾರೆ.
ಬಂದಾಗ ಯಾವತ್ತನ ಕೇಳಿದ್ರೆ ನೀವು
ಕ್ಲೀನ್ ಮಾಡ್ಸಕ್ ಹೇಳ್ತಾರೆ ಯಾರ್ದು ಏನ್ ಕೆಲಸ ಮಾಡ್ತಾರ
ಸರ್ ನನ್ ಫ್ಯಾಕಲ್ಟಿಗೆ ರೆಸ್ಟ್ ರೂಮ್
ಈ
ಕ್ಲೀನ್.
ಬೇಕಂತ ಅವಾಗ್ಲೂ ಕೇಳಿದ್ದೇನೆ ಸರ್ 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 ಫ್ಯಾಕಲ್ಟಿಗೆ ರೆಸ್ಟ್ ರೂಮ್ ಇಲ್ಲ ಬೇಕಂದ್ರೆ ಬಂದು ನೋಡಿ ಸರ್
ತರ ಕಂಪ್ಲೇಂಟ್ ಮಾಡಿದ್ರೆ ಏನು ಮಾಡ್ದಂಗೆ ಇಲ್ದಂಗ್ ಮಾಡ್ತೀವಿ ನಾವು ಸುಮ್ಮನೆ ಎಲ್ಲ ಕಂಪ್ಲೇಂಟ್ ಮಾಡಬಾರ್ದು ಅಲ್ಲ ಇವತ್ತು ಹೇಳ್ತಾ ಇದ್ ನೀವು ಮೊದ್ಲು ಹೇಳಿದ್ರ ನನಗೆ ಮೊದ್ಲು ಈ ಟಾಯ್ಲೆಟ್ಸ್ ತೋರಿಸಿದ್ರಿ ಸ್ವಲ್ಪ ರೆಡಿ ಮಾಡ್ಬೇಕು ಅಂತ ಅದನ್ನ ತೋರಿಸಿದ್ರಿ ಹೊಸ
ಸರ್ ಸರ್ ಇದು ಯಾವ್ದು ಟೀಚರ್
ಟೀಚರ್ಸ್ಗೆ
ಹೊಸ
ಟೀಚರ್ಸ್ಗೆ ಇವ್ರು
ಒಂದೇ ಒಂದು ಸಣ್ಣ
ಇಲ್ಲ ಹೌದು ನೀವ್ ಹೇಳಿಲ್ಲ
ಬಂದಿದ್ರು ಅವಾಗ
ಟಾಯ್ಲೆಟ್ ಅಷ್ಟೇ.
ಮೊದ್ಲು ನಾನ್.
ಹೇಳಿದ್ದೀರಿ ಸರ್.